ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟ್ಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಪೂರ್ತಿ ವಿಡಿಯೋವನ್ನು ನೋಡಿ. ಈ ವಿಡಿಯೋವನ್ನು ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು 4 ಗಂಟೆಯಿಂದ 6 ಗಂಟೆ ಒಳಗಡೆ ಈ ಒಂದು ಮಂತ್ರವನ್ನು ಹೇಳಬೇಕಾಗುತ್ತೆ. ಅದು ಸ್ನಾನ ಬೇಡ, ಪೂಜೆ ಬೇಡ ಸ್ನೇಹಿತರೆ. ಬೆಳಗ್ಗೆ ಎದ್ದ ತಕ್ಷಣ ನೀವು ಹಾಸಿಗೆ ಮೇಲೆ ಕುಳಿತುಕೊಂಡು ಈ ಒಂದು ಮಾತನ್ನು ಹೇಳಿದರೆ ಸಾಕು. ನಿಮಗೆ ಎಷ್ಟೋ ದಿನಗಳಿಂದ ನನಗೆ ಈ ಕೆಲಸ ಆಗ್ತಾನೇ ಇಲ್ಲ ಅಂತ ಕೈ ಬಿಟ್ಟಿರುತ್ತೀರಾ. ಎಷ್ಟು ದಿನ ನೀವು ಆ ಕೆಲಸನ ಮರೆತೇ ಹೋಗಿರುತ್ತೀರಾ. ಸ್ನೇಹಿತರೆ, ಆ ಒಂದು ಕೆಲಸಗಳು ಆಗುತ್ತಾ ಹೋಗುತ್ತವೆ. ಯಾವುದೇ ಒಂದು ಕೆಲಸ ಮಾಡೋಕೆ ಹೋದರೂ ಅಡೆತಡೆ ಬರುತ್ತಾ ಇರುತ್ತೆ. ನಾವು ಒಂದು ಕೆಲಸಕ್ಕೆ ಕೈ ಹಾಕಿದರೆ ಆ ಕೆಲಸ ಪೂರ್ತಿ ಆಗ್ತಾನೇ ಇಲ್ಲ ಅಂತ ಎಷ್ಟೋ ಜನ ನಿಂತು ಹೋಗಿರುವ ಕೆಲಸವನ್ನು ಮರೆತು ಬಿಟ್ಟಿರುತ್ತಾರೆ. ಹಾಗಾಗಿ Varahi ದೇವಿಯನ್ನು ನೆನೆದು ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಈ ಒಂದು ಮಂತ್ರವನ್ನು 11 ಸಾರಿ ಹೇಳಿದರೆ ಸಾಕು ಸ್ನೇಹಿತರೆ. ನಿಮ್ಮ ಎಂತಹ ಕಠಿಣ ಪರಿಶ್ರಮ ಇದ್ದರೂ ಸಹ ಆ ಕಷ್ಟದಿಂದ ಹೊರಬರುತ್ತೀರಾ. Varahi amma ಅಂದ್ರೇನೆ ಸಾಕು. ನೀವು ಎಂತಹ ಕಷ್ಟಗಳಿದ್ದರೂ ಸಹ ಈ 3 ಅಕ್ಷರದ ಮಂತ್ರವನ್ನು ಪ್ರತಿದಿನ ಜಪಿಸುತ್ತಾ ಬರುವುದರಿಂದ ನೀವು ಎಂತಹ ಕಷ್ಟಗಳಿದ್ದರೂ ಹೊರಗೆ ಬರುತ್ತೀರಾ ಅಂತಾನೆ ಹೇಳಬಹುದು. ಇಂಥ ಕೆಲಸ ಆಗಲಿಲ್ಲ ಅಂತ ಅಂದುಕೊಂಡಿದ್ದರೂ ಸಹ ಅದು ಸುಲಭವಾಗಿ ಕಣ್ಣು ಮುಚ್ಚಿ ಕಣ್ಣು ತೆರೆಯುವುದರ ಒಳಗೆ ಆ ಕೆಲಸ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿದಿನ ನೀವು ಹೇಳಬೇಕಾದ ಮಂತ್ರ 11 ಸಾರಿ ಬರೀ 3 ಅಕ್ಷರ ಇರುವಂತಹ ಈ ಒಂದು ಮಂತ್ರವನ್ನು ಅಮ್ಮನನ್ನು ಪ್ರೀತಿಯಿಂದ ಅಮ್ಮ ಅಂತ ಕರೆದರೆ ಸಾಕು, Varahi ತಾಯಿ ನಿಮ್ಮೆಲ್ಲ ಕಷ್ಟಗಳನ್ನು ಬಗೆಹರಿಸುತ್ತಾಳೆ ಅಂತಾನೆ ಹೇಳಬಹುದು. ಇಷ್ಟು ದಿನ ಹಣಕ್ಕಾಗಿ ಕಷ್ಟವನ್ನು ಪಡುತ್ತಾ ಇದ್ದೀರಿ. ಎಷ್ಟೇ ದುಡಿದರೂ ಕೂಡ ಹಣ ಕೈಯಲ್ಲಿ ನಿಲ್ಲುತ್ತಾ ಇಲ್ಲ ಅನ್ನುವರಾಗಲಿ ಅಥವಾ ಸಾಲವನ್ನು ಯಾರಿಗೋ ಕೊಟ್ಟಿದ್ದೀನಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಸಾಲ ಅನ್ನೋದು ವಾಪಸ್ ಬರ್ತಾನೇ ಇಲ್ಲ. ನಾವು ಕೂಡ ಅಷ್ಟೇ ಕಷ್ಟಪಡ್ತಾ ಇದ್ದೀವಿ, ಆದರೆ ಕೊಟ್ಟಿರೋ ಹಣ ಅನ್ನೋದು ವಾಪಸ್ ಬರ್ತಾನೇ ಇಲ್ಲ ಅನ್ನೋರಾಗಲಿ, ಮನೆಯಲ್ಲಿ ತುಂಬಾ ಕಿರಿಕಿರಿ ಇದೆ, ಏನೋ ಒಂದು ಸಣ್ಣ ಪುಟ್ಟ ವಿಷಯ ಇದೆ, ಅದು ದೊಡ್ಡದಾಗಿ ಜಗಳ ಆಗುತ್ತಾ ಇದೆ ಅನ್ನೋರು ಕೂಡ, ಮಕ್ಕಳು ಚೆನ್ನಾಗಿ ಓದಬೇಕು, ಮಕ್ಕಳು ಒಳ್ಳೆ ಕೆಲಸಕ್ಕೆ ಸೇರಬೇಕು ಅನ್ನೋದು ಕೂಡ ಎಲ್ಲ ತಂದೆ ತಾಯಿಯರಿಗೆ ಆಸೆ ಇರುತ್ತೆ ಸ್ನೇಹಿತರೆ. ಅಂಥವರು ಈ ಮಂತ್ರವನ್ನು ಹೇಳಿಕೊಳ್ಳಬಹುದು. ಇನ್ನು ಆಫೀಸ್ಗೆ ಹೋಗ್ತಾ ಇದ್ದೀವಿ, ಬಾಸಿಂದ ಕಿರಿಕಿರಿ ಆಗ್ತಾ ಇದೆ, ಒಂದು ಪ್ರಮೋಷನ್ ಇಲ್ಲ, ಇಂಕ್ರಿಮೆಂಟ್ ಇಲ್ಲ, ಏನೂ ಇಲ್ಲ. ಇನ್ನು ಆಫೀಸ್ಗೆ ಹೋಗ್ತಾ ಇದ್ದೀನಿ, ಬಾಸಿಂದ ಕಿರಿಕಿರಿನೇ ಆಗ್ತಾ ಇದೆ, ಒಂದು ಪ್ರಮೋಷನ್ ಇಲ್ಲ, ಇಂಕ್ರಿಮೆಂಟ್ ಇಲ್ಲ, ಏನೂ ಇಲ್ಲ, ಇನ್ನು ಕೆಲಸಕ್ಕೆ ಹೋಗೋದಕ್ಕೆ ಇಷ್ಟನೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಆಫೀಸಲ್ಲಿ ವಾತಾವರಣ ಅನ್ನೋದು ಕೂಡ ಸರಿಯಿಲ್ಲ, ಹೀಗೆ ನಾನಾ ಥರ ಕಷ್ಟಗಳನ್ನು ಕೆಲವರು ಹೇಳಿಕೊಳ್ಳುತ್ತಾರೆ. ಅಂಥವರಿಗಾಗಿಯೇ ಈ ವಿಡಿಯೋದಲ್ಲಿ ಒಂದು ಅದೃಷ್ಟವಾದಂತಹ ಪವರ್ಫುಲ್ ಆದಂತಹ ಒಂದು ಮಂತ್ರವನ್ನು ತಂದಿದ್ದೇನೆ ಸ್ನೇಹಿತರೆ. ಈ ಮಂತ್ರವನ್ನು ಹೇಳಿಕೊಳ್ಳಬೇಕಾಗುತ್ತದೆ. ಈ ಮಂತ್ರವನ್ನು ಹೇಳಿಕೊಳ್ಳುವುದರಿಂದ ಈಗ ನಾನು ತಿಳಿಸಿದಂಥ ಎಲ್ಲ ಸಮಸ್ಯೆಗಳಿಗೂ ಸರಿಯಾದ ಪರಿಹಾರ ಸಿಗುತ್ತದೆ ಸ್ನೇಹಿತರೆ. ಈ ಮಂತ್ರದಿಂದ ಎಲ್ಲ ಕಷ್ಟಗಳು ನಿಮ್ಮನ್ನು ಬಗೆಹರಿಸುತ್ತದೆ. ಹಾಗೆ ನಿಮಗೆ ಏನೇ ಸಮಸ್ಯೆಗಳಿದ್ದರೂ ಅವರು ನಿಮ್ಮ ಹತ್ತಿರ ಬರುವುದಿಲ್ಲ. ನಿಮ್ಮ ಸಾಲಬಾಧೆ ಇರಬಹುದು, ಅಥವಾ ಶತ್ರುಬಾಧೆ ಇರಬಹುದು, ಅಥವಾ ನಿಮ್ಮ ಬಾಸ್ನಿಂದ ಕಿರಿಕಿರಿ ಇರಬಹುದು, ಅಥವಾ ಒಂದು ಸೈಟನ್ನು ತೆಗೆದುಕೊಳ್ಳುವುದಕ್ಕಾಗಬಹುದು, ಮನೆ ಕಟ್ಟಲಿಕ್ಕಾಗಬಹುದು, ಯಾವುದೇ ಒಂದು ಕೆಲಸಕ್ಕೆ ಆದರೂ ಸಹ ಇದೊಂದು ಮಂತ್ರ ಅಷ್ಟು ಪವರ್ಫುಲ್ ಆದಂತಹ ಮಂತ್ರ ಸ್ನೇಹಿತರೆ. Varahi ಅಮ್ಮನನ್ನು ನೆನೆಸಿಕೊಂಡು ಬೆಳಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಅಮ್ಮನನ್ನು ಅಂದರೆ Varahi ಅಮ್ಮನನ್ನು ಅಮ್ಮ ನನ್ನ ಕಾಪಾಡಮ್ಮ ಅಂತ ಹೇಳಿಕೊಂಡು ನೀವು ಈ ಒಂದು ಮಂತ್ರವನ್ನು ಹೇಳಿಕೊಂಡು ಅಮ್ಮನನ್ನು ನೆನಪಿಸಿಕೊಂಡರೆ ಸಾಕು ಸ್ನೇಹಿತರೆ. ಎಂತಹ ಕಷ್ಟಗಳಿದ್ದರೂ ಸಹ ನಿಮ್ಮನ್ನು ಅಮ್ಮ ಕೈ ಹಿಡಿಯುತ್ತಾಳೆ. ಕಷ್ಟ ಎಂದು ಬಂದವರನ್ನು ಈ Varahi ತಾಯಿ ಎಂದೂ ಕೈ ಬಿಟ್ಟಿಲ್ಲ ಸ್ನೇಹಿತರೆ. ಹಾಗೆ ನಾನು ಈಗ ತಿಳಿಸುತ್ತಿರುವಂಥ ಮಂತ್ರ ಅಮ್ಮನಷ್ಟೇ ಪವರ್ಫುಲ್ ಆದಂತಹ ಮಂತ್ರ. ಈ ಮಂತ್ರವನ್ನು ಎಷ್ಟು ಸಾರಿ ಹೇಳಬೇಕು ಎಂದು ನೀವು ಕೇಳಿದರೆ 11 ಸಾರಿ ಹೇಳಬೇಕು. 11 ಸಾರಿ ಹೇಳೋದ್ರಿಂದ ಈ ಮಂತ್ರವನ್ನು ಖಂಡಿತವಾಗಿಯೂ ನಿಮಗೆ ಯಶಸ್ಸು ಸಿಗುತ್ತದೆ ಸ್ನೇಹಿತರೆ. 11 ಸಾರಿ ಈ ಒಂದು ಮಂತ್ರವನ್ನು ಹೇಳಿಕೊಳ್ಳುವುದರಿಂದ ನೀವು ಅತಿ ಶೀಘ್ರವಾಗಿ ಒಂದು ಯಶಸ್ಸನ್ನು ಕಾಣುತ್ತೀರಿ. ಇದರ ಬಗ್ಗೆ ನಿಮಗೇ ಗೊತ್ತಾಗುತ್ತೆ ಸ್ನೇಹಿತರೆ. ಅಮ್ಮನನ್ನು ನಂಬಿ ಖಂಡಿತ ಅಮ್ಮ ನಿಮಗೆ ಒಳ್ಳೆಯದು ಮಾಡುತ್ತಾಳೆ. ನೀವು ಭಕ್ತಿ ಶ್ರದ್ಧೆಯಿಂದ ಅಮ್ಮನ ಮಂತ್ರವನ್ನು ಹೇಳ್ತಾ ಇದ್ದೀನಿ ಅಥವಾ ಅಮ್ಮ ನನ್ನ ಕಾಪಾಡೇ ಕಾಪಾಡುತ್ತಾಳೆ ಅಂತ ನೀವು ದೃಢವಾಗಿ ಒಂದು ನಂಬಿಕೆ ಇಟ್ಟುಕೊಳ್ಳಬೇಕು. ಆಗ ಖಂಡಿತ ನಿಮಗೆ ಒಳ್ಳೆಯದು ಆಗುತ್ತೆ. ಇನ್ನು ಮಂತ್ರ ಶುರು ಮಾಡೇ ಇಲ್ಲ, ಅಷ್ಟರಲ್ಲೇ ಅಮ್ಮ ಒಳ್ಳೆಯದು ಮಾಡ್ತಾಳಾ ಇಲ್ವಾ ಅಂತ ಈ ಒಂದು ಮಂತ್ರದಲ್ಲಿ ಏನಾಗುತ್ತೆ ಅಂತ ನೀವು ತುಂಬ ಜನ ಅಂದುಕೊಂಡಿರುತ್ತೀರ. ಈ ಒಂದು ಮಂತ್ರ ಅಷ್ಟು ಪವರ್ಫುಲ್ ಆದಂತಹ ಮಂತ್ರ ಸ್ನೇಹಿತರೆ. ಅನುಮಾನದಿಂದ ಯಾವುದೇ ಕೆಲಸವನ್ನಾಗಲಿ ಮಾಡಬಾರದು. ಆದರೆ ಅಮ್ಮನ ಮಂತ್ರಗಳು ತುಂಬಾ ಪವರ್ಫುಲ್ ಇರುತ್ತೆ. ಅಮ್ಮನನ್ನು ನಂಬಿ ನೀವು ಕಣ್ಣು ಮುಚ್ಚಿಕೊಂಡು ಹಾಸಿಗೆ ಮೇಲೆ ಕುಳಿತುಕೊಂಡು ಒಂದು ನಿಮಿಷ ಅಮ್ಮನ ಚಿತ್ರವನ್ನು ನೆನಪಿಸಿಕೊಂಡು, ಅಮ್ಮ ನನ್ನನ್ನು ಕಾಪಾಡುತ್ತಾಳೆ, ಅಮ್ಮ ನನ್ನನ್ನು ಕೈ ಹಿಡಿಯುತ್ತಾಳೆ, ಅಮ್ಮ ಇವೆಲ್ಲ ಕಷ್ಟಗಳನ್ನು ಬಗೆಹರಿಸು ಎಂದುಕೊಂಡು ಸ್ನೇಹಿತರೆ ಈ ಒಂದು ಮಂತ್ರವನ್ನು 11 ಸಾರಿ ಕುಳಿತ ಜಾಗದಲ್ಲಿಯೇ ಹೇಳಿಕೊಳ್ಳಬೇಕು ಸ್ನೇಹಿತರೆ. ಅಮ್ಮ ಅಲ್ಲದೆ ಮತ್ತಾರು ಬಗೆಹರಿಸುತ್ತಾರೆ ಸ್ನೇಹಿತರೆ. ಹಾಗಾಗಿ ಅಮ್ಮನನ್ನು ನಂಬಿ ಖಂಡಿತ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸುತ್ತಾಳೆ ಅಂತ ಹೇಳುತ್ತಾ ಯಾವ ಒಂದು ಮಂತ್ರವನ್ನು ಹೇಳಿಕೊಳ್ಳಬೇಕು ಅನ್ನೋದಾದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳಿಕೊಳ್ಳಬೇಕು ಈ ಮಂತ್ರವನ್ನು ಸ್ನೇಹಿತರೆ. ಯಾಕೆ ಅಂದರೆ Varahi Devi ಬೆಳಗ್ಗೆ ಆಗಲಿ ಅಥವಾ ರಾತ್ರಿ ಆಗಲಿ ಮಲಗುವ ಸಮಯದಲ್ಲಿ ಕೆಲವು ಮಂತ್ರಗಳನ್ನು ಹೇಳಿಕೊಳ್ಳಬೇಕು ಅಂತ ತಿಳಿಸುತ್ತೇನೆ. ಆದರೆ ಈ ಮಂತ್ರವನ್ನು ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳಿಕೊಳ್ಳಬೇಕಾಗುತ್ತೆ. ತುಂಬಾ ಚಿಕ್ಕದಾಗಿದೆ ಈ ಮಂತ್ರ. ಇದನ್ನು 11 ಸಾರಿ ಹೇಳಿಕೊಂಡರೆ ಸಾಕು, ನೀವು ನಿಮ್ಮ ಕಷ್ಟಗಳನ್ನೆಲ್ಲ ಅಮ್ಮನ ಹತ್ರ ಹೇಳಿಕೊಂಡು ಈ ಮಂತ್ರವನ್ನು ನೀವು ಹೇಳಿಕೊಳ್ಳಬೇಕು. ಈ ಮಂತ್ರ ನೋಡಿ ಈಗ ಸ್ಕ್ರೀನ್ ಮೇಲೆ ಬರ್ತಾ ಇದೆ ಸ್ನೇಹಿತರೆ. ಈ ಮಂತ್ರ ತುಂಬಾ ಪವರ್ಫುಲ್ ಆಗಿದೆ ಹಾಗೂ ಒಂದು ಚಿಕ್ಕದಾದ ಮಂತ್ರ. ನರ್ಪವಿ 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 ಅಂತ ಈ ಮಂತ್ರವನ್ನು ಹೇಳಿಕೊಳ್ಳಬೇಕು. ಇದರಿಂದ ಎಷ್ಟೋ ಜನ ಉಪಯೋಗವನ್ನು ಪಡೆದುಕೊಂಡಿದ್ದಾರೆ. ನರ್ಪವಿ ಅನ್ನೋ ಮಂತ್ರ ತುಂಬಾ ಪವರ್ಫುಲ್ ಆಗಿದೆ ಸ್ನೇಹಿತರೆ. ಈ ಒಂದು ಮಂತ್ರವನ್ನು ಹೇಳಿ ನೋಡಿ ಸ್ನೇಹಿತರೆ, ಎಷ್ಟೋ ಜನ ಇದರಿಂದ ಉಪಯೋಗ ಪಡೆದುಕೊಂಡಿದ್ದಾರೆ. ಹಾಗಾಗಿ ನೀವು ಕೂಡ ಬೆಳಗ್ಗೆ ಎದ್ದ ತಕ್ಷಣ ನೀವು ಖಾಲಿ ಹೊಟ್ಟೆಯಲ್ಲಿ ಹಾಸಿಗೆ ಮೇಲೆ ಕುಳಿತುಕೊಂಡು ನರ್ಪವಿ ಅಂತ ಅಮ್ಮನನ್ನು ಮನಪೂರ್ವಕವಾಗಿ ಅಮ್ಮನನ್ನು ನಂಬಬೇಕಾಗುತ್ತೆ. ನಾನು ಮಂತ್ರ ಹೇಳುತ್ತಾ ಇದ್ದೀನಿ, ಆಗುತ್ತೋ ಇಲ್ಲವೋ ಅಂತ ಅನುಮಾನದಿಂದ ಮಾಡಬಾರದು ಸ್ನೇಹಿತರೆ. ನಿಮಗೆ ಪೂರ್ಣವಾದ ವಿಶ್ವಾಸ ಇದ್ದರೆ, ಸಂಪೂರ್ಣವಾಗಿ ಅಮ್ಮನ ಮೇಲೆ ನಂಬಿಕೆ ಇದ್ದರೆ ಮಾತ್ರ ಈ ಮಂತ್ರವನ್ನು ಹೇಳಿ. ಆವಾಗ ಖಂಡಿತ ಅಮ್ಮ ನಿಮಗೆ ಒಳ್ಳೆಯದನ್ನು ಮಾಡುತ್ತಾಳೆ. ಹಾಗಾಗಿ ಏನೋ ಕಾಟಾಚಾರಕ್ಕೆ ಅಥವಾ ನಿಮ್ಮ ದುರುಪಯೋಗಕ್ಕಾಗಿ ಈ ಮಂತ್ರವನ್ನು ಬಳಸಬೇಡಿ. ಇಷ್ಟು ಚಿಕ್ಕ ಮಂತ್ರ ಕೆಲಸ ಮಾಡುತ್ತಾ ಅಂತ ಅನುಮಾನದಲ್ಲಿ ಮಂತ್ರವನ್ನು ಜಪಿಸಬೇಡಿ. ಅಮ್ಮನ ಕೆಲವು ಮಂತ್ರಗಳು ತುಂಬಾ ಚಿಕ್ಕದಾಗಿ ಇರುತ್ತೆ, ಆದರೆ ಅದರ ಶಕ್ತಿ ಮಾತ್ರ ತುಂಬಾ ಅಪಾರವಾಗಿರುತ್ತೆ. ಹಾಗಾಗಿ ಯಾವತ್ತು ಮಂತ್ರ ಚಿಕ್ಕದಾಗಿದೆ ಅಂತ ಅಸಡ್ಡೆ ಮಾಡಬೇಡಿ. ಆ ಮಂತ್ರದ ಉಪಯೋಗವನ್ನು ಪಡೆಯಬೇಕು ಎಂದರೆ, ಆ ಮಂತ್ರದ ಪವಾಡವನ್ನು ನೀವು ನೋಡಬೇಕು ಎಂದರೆ ಅದನ್ನು ನೀವು ಸಂಪೂರ್ಣವಾಗಿ ಆ ಕೆಲಸವನ್ನು ಮಾಡಿಯೇ ಅದರ ಪವಾಡವನ್ನು ತಿಳಿಯಬೇಕು. ಹಾಗೆ ಯಾವ ಕೆಲಸಗಳನ್ನು ಮಾಡದೆ ಇದನ್ನು ಮಾಡಿದರೆ ಆಗುತ್ತದೆಯಾ ಆಗುವುದಿಲ್ಲವಾ ಎಂಬ ಅನುಮಾನದಲ್ಲಿ ಯಾವುದೇ ಕೆಲಸವನ್ನು ಮಾಡಬೇಡಿ. ಮಾಡುವ ಮೊದಲು ಅನುಮಾನವನ್ನು ತೆಗೆದುಹಾಕಿ ಮನಸ್ಫೂರ್ತಿಯಾಗಿ ಅಮ್ಮನ ಧ್ಯಾನದಲ್ಲಿ ಕುಳಿತು ಈ ಮಂತ್ರವನ್ನು ಒಂದೇ ಸಾರಿಗೆ ಯಾವುದೇ ಕೆಲಸವೂ ಆಗುವುದಿಲ್ಲ ಸ್ನೇಹಿತರೆ. ಹಾಗೆ ಪ್ರಯತ್ನದಿಂದ ಖಂಡಿತವಾಗಿಯೂ ಯಶಸ್ಸು ಸಿಗುತ್ತದೆ. ಯಶಸ್ಸು ಸಿಗಬೇಕು ಎಂದರೆ ನಾವು ಕಷ್ಟವನ್ನು ಪಡಲೇಬೇಕು. ಹಾಗೆ ಅದರ ಜೊತೆಗೆ ದೇವರ ಮೇಲೆಯೂ ನಂಬಿಕೆ ಇರಲೇಬೇಕು ಸ್ನೇಹಿತರೆ. ದೇವರು ನಮಗೆ ತುಂಬ ಮುಖ್ಯ. ದೇವರಿಲ್ಲದೆ ನಾವಿಲ್ಲ. ಏಕೆಂದರೆ ನಾವಿಲ್ಲದೆ ದೇವರಿರಬಹುದು, ಅಥವಾ ನಾವು ಸತ್ತರೂ ಸಹ ನಮ್ಮ ಮಕ್ಕಳಾಗಲಿ ಮೊಮ್ಮಕ್ಕಳಾಗಲಿ ಇದ್ದರೂ ದೇವರಿರುತ್ತಾನೆ. ಆದರೆ ನಾವು ನೋಡಲಿಕ್ಕೆ ಬರೀ ಫೋಟೋದಲ್ಲಿ ಮಾತ್ರ ಇರುತ್ತೇವೆ. ಹಾಗಾಗಿ ದೇವರ ಮೇಲೆ ನಂಬಿಕೆ ಇಟ್ಟರೆ ದೇವರು ಎಂದೂ ಕೈ ಬಿಡುವುದಿಲ್ಲ. ಕಷ್ಟ ಎಂದು ಬಂದಾಗ ಕೈ ಹಿಡಿಯುವುದೇ ದೇವರು. ನಾವು ಅಂದುಕೊಳ್ಳಬಹುದು ದೇವರೆಲ್ಲಿದ್ದಾನೆ, ಏನು ಸಹಾಯ ಮಾಡುತ್ತಾನೆ ಅಂತ. ಆದರೆ ನಮ್ಮ ಸಹಾಯಕ್ಕೆ ಬಂದವರೇ ದೇವರು. ಯಾರು ನಮಗೆ ಸಹಾಯಕ್ಕೆ ಬರುತ್ತಾರೆ ಕಷ್ಟದಲ್ಲಿದ್ದಾಗ ಅವರೇ ದೇವರು ಸ್ನೇಹಿತರೆ. ಅದನ್ನು ಹೇಳುತ್ತಾ ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಬೆಂಬಲವನ್ನು ಸೂಚಿಸಿ.